Friends, good morning, welcome back to Teja Reddy YouTube channel. Friends, ನಾನಿವತ್ತು ಕಾಲು ಸೂಪ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಇದು ಕುರಿ ಕಾಲುಗಳು ತೊಗೊಂಡಿದ್ದೀವಿ, ನಾಲ್ಕು ಕಾಲುಗಳು. ಈಗ ಅದಕ್ಕೆ ಒಗ್ಗರಣೆ ಕುಕ್ಕರಲ್ಲಿ ಆಯಿಲ್ ಹಾಕ್ಕೊತಾ ಇದ್ದೀನಿ, ಎರಡು ಟೇಬಲ್ ಸ್ಪೂನಷ್ಟು. ಸಾಸಿವೆ ಕಾಳು, ಕರ್ಬೇವಿನ ಸೊಪ್ಪು, ಈರುಳ್ಳಿ ಸೇರಿಸ್ಕೊತಾ ಇದ್ದೀವಿ ಇದಕ್ಕೆ. ನಾನು ವೀ ಈ ವಿಡಿಯೋ ತೆಗೆಯುವಾಗ ಕೈಯಲ್ಲೇ ಇಟ್ಕೊಂಡು ತೆಗೆದಿದ್ದೀನಿ, ಸ್ವಲ್ಪ ಶೇಕ್ ಆಗಿದೆ, ಎಕ್ಸ್ಕ್ಯೂಸ್ ಮಾಡಿ. ಈಗ ಇದಕ್ಕೇ ಕಾಳುಗಳು ಸೇರಿಸ್ಕೊತೀನಿ. ಈ ಕಾಳುಗಳು ನೀಟಾಗಿ ಬೆಂಕಿಯಲ್ಲಿ ಸುಟ್ಕೊಂಡು ಚಾಕುವಿಂದ ಕ್ಲೀನ್ ಮಾಡ್ಕೊಂಡು ಆ ಕಪ್ಪಗಿರೋದನ್ನೆಲ್ಲ ಹೋಗೋವರೆಗೂ ತೊಳ್ಕೊಬೇಕು, ಇಲ್ಲಾಂದರೆ ಅದು ಸೂಪಲ್ಲಿ ಸ್ಮೆಲ್ ಬರುತ್ತೆ, ಕುಡಿಯೋವಾಗ ಚೆನ್ನಾಗಿರಲ್ಲ ಟೇಸ್ಟು. ಈಗ ಈ ಆಯಿಲಲ್ಲೇ ಕಾಳುಗಳು ಕೂಡ ಒಂದೆರಡು ನಿಮಿಷ ರೋಸ್ಟ್ ಮಾಡ್ಕೊಳ್ಳೋಣ. ಅದು ರೋಸ್ಟ್ ಆಗೋದ್ರೊಳಗಾಗಿ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಕಾಳು ಮೆಣಸು ಒಂದು ಟೀ ಸ್ಪೂನಷ್ಟು, ಒಂದು ನಾಲ್ಕು ಲವಂಗೆ, ಒಂದಿಷ್ಟು ಒಂದು ಸ್ವಲ್ಪ ಚೂರು ಚಕ್ಕೆ, ಒಂದು ಇಂಚು ಹಸಿ ಶುಂಠಿ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಸುಳಿದಿಟ್ಕೊಂಡಿದ್ದೆ. ಇಷ್ಟೇ. ಇದಕ್ಕೆ ಮಸಾಲೆ ಜಾಸ್ತಿ ಏನು ಹಾಕಷ್ಟಿರಲ್ಲ, ಮೈಲ್ಡಾಗಿರಬೇಕು, ತಿಳಿಯಾಗಿ ರಸ ಇದ್ದಂಗೆ ಇರಬೇಕು ನಾವು ಕುಡಿಯೋದಕ್ಕಿದು. ಈಗ ಈ ಮಸಾಲೆನ ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀವಿ. ಆಯಿಲಲ್ಲಿ ಒಂಚೂರು ರೋಸ್ಟ್ ಆಗಲಿ, ಹಸಿ ಸ್ಮೆಲ್ ಹೋಗಲಿ ಅಂತ. ಫ್ರೆಂಡ್ಸ್, ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಬಾಣಂತಿಯರಿಗೆ ಸ್ವಲ್ಪ ವೀಕ್ ಆಗಿದ್ದರೆ, ಯಾರಾದರೂ ಪೇಷಂಟುಗಳಾಗಿ ವೀಕ್ ಆಗಿದ್ದರೆ ಅವ್ರಿಗೂ ವೀಕ್ಲಿ ಒನ್ಸ್ ತಗೊಳ್ಳಿ, ತುಂಬ ಹೆಲ್ತ್ ಸ್ಟ್ರಾಂಗ್ ಆಗ್ತೀವಿ ನಾವು. ಬೋನ್ಸ್ಗೆಲ್ಲ ಒಂದು ಸ್ವಲ್ಪ ಎನರ್ಜಿ ಚೆನ್ನಾಗಿ ಬರುತ್ತೆ. ನಾವು ಮಾಮೂಲಿಯಾಗಿ ಕೂಡ ತಿಂಗ್ಳಿಗೆ ಒಂದು ಒಂದು ಸಾರಿ ಮನೇಲಿ ಎಲ್ಲರೂ ಸೂಪ್ ಕುಡಿದ್ರೆ ಒಳ್ಳೆಯದು. ಇದು ಅಚ್ಚ ಖಾರದ ಪುಡಿ ಕಾಲು ಟೀ ಸ್ಪೂನ್ ಹಾಕ್ಕೊತಿದ್ದೀನಿ. ಧನಿಯಾ ಪೌಡ್ರ್ ಒಂದು ಅರ್ಧ ಟೀ ಸ್ಪೂನು, ಒಂದು ಚಿಟಿಕೆಯಷ್ಟು ಅರಿಶಿನ. ಇಷ್ಟೇ ಇದಕ್ಕೆ ಮಸಾಲೆ. ನಾವೊಂದು ಸ್ವಲ್ಪ ಸ್ಪೈಸಿಯಾಗಿ ತಿಂತೀವಿ, ಅದಕ್ಕೆ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಖಾರ ಕಡಿಮೆ ತಿನ್ನೋರು ಖಾರದ ಪುಡಿ ಹಾಕಷ್ಟೇ ಇರಲ್ಲ, ಕಾಳು ಮೆಣಸು, ಲವಂಗ, ಶುಂಠಿ, ಬೆಳ್ಳುಳ್ಳಿ ಇದರಲ್ಲಿರೋ ಸ್ಪೈಸಿನೆಸ್ಸೇ ಸಾಕು. ಈಗ ನಾವು ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೋದು. ಇದು ಒಂದು ಎಂಟರಿಂದ ಹತ್ತು ವಿಸಿಲ್ ಹಾಕ್ಸ್ಕೋಬೇಕು. ಈ ಕಾಲುಗಳು ಒಂದು ಕಾಲು ಎರಡು ಭಾಗ ಮಾಡಿ ಹಾಕ್ಕೊತಾರೆ, ಚೆನ್ನಾಗಿರುತ್ತೆ ಹಾಗೆ ಹಾಕ್ಕೊಂಡ್ರು. ನಾವೊಂದು ಸ್ವಲ್ಪ ಜನ ಜಾಸ್ತಿ ಇದ್ವಿ, ಅದಕ್ಕೆ ಸಣ್ಣ ಸಣ್ಣಕ್ಕೆ ಹಚ್ಚಿಟ್ಟು ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಈ ನೀರಿಗೇನೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಈ ಮೂರು ಸೇರಿಸ್ಕೊಂಡು ಕುಕ್ಕರ್ ವಿಸಿಲ್ ಹಾಕ್ಸ್ಕೊಂಡ್ರೆ ಸ್ಪ ಇದು ಸೂಪ್ ರೆಡಿ ಆದಂಗೆ. ಫ್ರೆಂಡ್ಸ್, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋ ಕೊನೆವರೆಗೂ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಮೇಲೆ ಒಂದು ಕ್ಲಿಕ್ ಕೊಡಿ. ಯಾಕಂತಂದರೆ ನನ್ನ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ನಾನು ವೀಡಿಯೋ ನೋಡ್ತಿದ್ದೀರಾ ಬಟ್ ಲೈಕ್ ಮಾಡ್ತಿಲ್ಲ, ನಿಮ್ಮ ಲೈಕ್ ನನಗೆ ಎಷ್ಟೋ ಯೂಸ್ ಆಗುತ್ತೆ. ವೀಡಿಯೋನ ನೋಡೋವಾಗ ಒಂದು ಕ್ಲಿಕ್ ಮಾಡಿ ಅಷ್ಟೇ ಲೈಕ್ ಮೇಲೆ. ನಾನು ಈ ವಿಡಿಯೋ ತೆಗೆಯುವಾಗ ಕರೆಂಟ್ ಹೋಗಿತ್ತು, ಅದಕ್ಕೆ ಟಾರ್ಚ್ ಹಾಕ್ಕೊಂಡು ವಿಡಿಯೋ ಮಾಡಿದ್ದೀನಿ. ಸೂಪ್ ಸಖತ್ತಾಗಿತ್ತು, ಟ್ರೈ ಮಾಡಿ.